ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡಲಿಕ್ಕೆ ಏನೇನೆಲ್ಲ ಟ್ರಿಕ್ಸನ್ನು ನಾನು ಯೂಸ್ ಮಾಡಿದೆ ಅಂತೇಳಿ ಇವತ್ತು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದ್ರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ four thousand watch hour complete ಮಾಡೋಕ್ಕೆ ಗುದ್ದಾಡ್ತಾ ಇದ್ದರೆ ಇವಿಷ್ಟು ಟ್ರಿಕ್ಸ್ಗಳು ನಿಮಗೆ ಯೂಸ್ ಆಗುತ್ತೆ, ಓಕೆನಾ? ಮೊದಲನೇ ಟಿಪ್ಸ್ ಏನಂತ ಅಂದರೆ, ಸಾಧ್ಯ ಆದಷ್ಟು ಒಂದು ಮೂರಿಂದ ನಾಲ್ಕು ವೀಡಿಯೋನ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂತ ಅಂದರೆ ಒಂದು ವೀಡಿಯೋನ ನೋಡಲಿಲ್ಲ ಅಂದ್ರೂ ಕೂಡ ಮತ್ತೊಂದು ವೀಡಿಯೋನ ಜನ ನೋಡೇ ನೋಡ್ತಾರೆ. ಹಾಗಾಗಿ ಇದರಿಂದ ಕೂಡ ನಿಮಗೆ ವಾಚ್ ಅವರ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಮೂರು ಅಥವಾ ನಾಲ್ಕು ವೀಡಿಯೋನ ನೀವು ಡೈಲಿ ಅಪ್ಲೋಡ್ ಮಾಡ್ಕೊತ ಬನ್ನಿ. ಸೆಕೆಂಡ್ ಟಿಪ್ ಏನಂತ ಅಂದರೆ, ನಿಮ್ಮ ವಿಡಿಯೋದ ಲೆಂತ್ ಬಂದುಬಿಟ್ಟು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಲಿಲ್ಲ ಅಂದ್ರೂ ಒಂದು ಹತ್ತು ನಿಮಿಷದ ವೀಡಿಯೋನಾದ್ರು ಮಾಡಿ. ಯಾಕಂತ ಅಂದರೆ ಹತ್ತು ನಿಮಿಷದ ವೀಡಿಯೋದಲ್ಲಿ ಕನಿಷ್ಠ ಅಂದ್ರೂ ಒಂದು ನಾಲ್ಕರಿಂದ ಐದು ನಿಮಿಷದ ವೀಡಿಯೋನಾದರೂ ಕೂಡ ಜನ ನೋಡೇ ನೋಡ್ತಾರೆ. ಸೊ ಹಾಗಾಗಿ ನಿಮ್ಮ ವಿಡಿಯೋ ಆದಷ್ಟು ಹತ್ತು ನಿಮಿಷದ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಇನ್ನು ಮೂರನೇ ಟಿಪ್ ಬಂದುಬಿಟ್ಟು ಇದನ್ನು ನಾನು ಯೂಸ್ ಮಾಡಿದ್ದು, ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಕನಿಷ್ಠ ಅಂದ್ರೂ ಮನೆಯಲ್ಲಿ ಒಂದು ಮೂರು ನಾಲ್ಕು ಮೊಬೈಲ್ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಕಡೆಯೂ ಮೊಬೈಲ್ ಇದ್ದೇ ಇರುತ್ತೆ. ಈಗ ನಮ್ಮ ಮನೇಲಿ ಹೇಗಂದರೆ ಅತ್ತೆ ಮಾವ ನಮ್ಮ ಮನೆಯವರು, ಹಾಗೆಯೇ ನನ್ನ ಹತ್ರ ಮತ್ತೊಂದು ಎಕ್ಸ್ಟ್ರಾ ಮೊಬೈಲ್ ಕೂಡ ಇತ್ತು, ನಾಲ್ಕು ಮೊಬೈಲ್ ಇತ್ತು. ನಾಲ್ಕು ಮೊಬೈಲಲ್ಲಿ ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ವೀಡಿಯೋಸ್ನ ನಾವು ಯಾವ ಥರ ಮಾಡಬೇಕಂದ್ರೆ ಒಂದು ಪ್ಲೇ ಲಿಸ್ಟನ್ನು ಕ್ರಿಯೇಟ್ ಮಾಡ್ಕೋಬೇಕು. ನಾವು ಡೈಲಿ ವ್ಲಾಗ್ಸ್ ಮಾಡ್ತೀವಲ್ಲ ಅದಾಗಿರ್ಬೋದು, ಮತ್ತು ಯಾವುದೇ ವೀಡಿಯೋಗಳನ್ನ ಕೂಡ ಒಂದು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿಕೊಂಡು ಒಂದ್ಸಲ ವೀಡಿಯೋನ ನಾವು ಪ್ಲೇ ಮಾಡಿದ್ವಿ ಅಂದರೆ ಕನಿಷ್ಠ ಅಂದ್ರೂ ಕೂಡ ಒಂದು ಫಿಫ್ಟಿ ವೀಡಿಯೋಸ್ ಇತ್ತು ಅಂದರೆ ಅಷ್ಟು ಫಿಫ್ಟಿ WATCH HOUR ನಮಗೆ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾಲ್ಕು ಮೊಬೈಲಲ್ಲಿ ನಾವು ವೀಡಿಯೋಸ್ನ ಕೂಡ ನೋಡ್ಕೊತ ಹೋಗ್ಬೋದು. ಇನ್ನೊಂದು ಟ್ರಿಕ್ ಏನಂತ ಅಂದರೆ ಒಂದು ಒನ್ ಅವರಿನ ವೀಡಿಯೋನ ಮಾಡಿಟ್ಕೊಳ್ಳಿ. ಯಾಕಂತಂದರೆ ಎಲ್ಲರ ಮೊಬೈಲಲ್ಲೂ ಕೂಡ ಇವಾಗ ಸ್ಪ್ಲಿಟ್ ಸ್ಕ್ರೀನಿಂದ ಆಪ್ಷನ್ ಇದ್ದೇ ಇರುತ್ತಲ್ಲ. ಸೊ ಅವಾಗ ನಾವೇನು ಮಾಡ್ಬೋದಂದರೆ ಮೇಲ್ಗಡೆ ಸ್ಕ್ರೀನಲ್ಲಿ ನಾವು ಪ್ಲೇಲಿಸ್ಟನ್ನು ಪ್ಲೇ ಮಾಡ್ಕೊತ ಬರ್ಬೋದು. ಹಾಗೆಯೇ ಕೆಳಗಡೆ ಸ್ಕ್ರೀನಲ್ಲಿ ಒನ್ ಅವರಿನ ವೀಡಿಯೋವನ್ನು ನಾವು ಪ್ಲೇ ಮಾಡ್ಕೊತ ಬಂದ್ವಿ ಅಂದರೆ ಒಂದು ವೀಡಿಯೋ ಆದ ತಕ್ಷಣ, ಒನ್ ಅವರ್ ವೀಡಿಯೋ ಆದ ತಕ್ಷಣ ಪೂರ್ತಿ ಕಂಪ್ಲೀಟ್ ಆದ ತಕ್ಷಣ ಮತ್ತೆ ಅದನ್ನ ನಾವು ರಿಪೀಟ್ನ ಪ್ಲೇ ಮಾಡ್ಕೊತ ಬರ್ಬೋದು. ಈಗ ಹೇಗೆ ಅಂತಂದರೆ ಮೇಲ್ಗಡೆ ಸ್ಕ್ರೀನಲ್ಲಿ ನಾವು ಫೇಸ್ಬುಕ್ಕಿಂದ ಅಥವಾ ಯೂಟ್ಯೂಬಿಂದ ವೀಡಿಯೋನ ನಾವು ಪ್ಲೇ ಮಾಡ್ಕೊತ ಬರಬೇಕಾಗತ್ತೆ. ಕೆಳಗಡೆ ನಾವು ಫೇಸ್ಬುಕ್ಕಿಂದ ಪೇಜಿಂದ ನಾವು ಅದೇ ವೀಡಿಯೋನ ಪ್ಲೇ ಮಾಡೋದ್ರ ಮೂಲಕ ನಾವು ವಾಚ್ ಅವರ್ನ ಗೇನ್ ಮಾಡ್ಕೊತ ಹೋಗ್ಬೋದು. ಅರ್ಥ ಆಗಿಲ್ವಾ ಯಾವ ಥರ ಅಂತ ಅಂದರೆ, ನೀವು ಸ್ಪ್ಲಿಟ್ ಸ್ಕ್ರೀನ್ ಮಾಡಿದಾಗ ಮೇಲ್ಗಡೆ ಹಾಗೆ ಕೆಳಗಡೆ ಎರಡು ಪೇಜನ್ನು ನಾವು ಓಪನ್ ಮಾಡ್ಬೋದು. ಮೊದಲನೇ ಪೇಜಲ್ಲಿ ನಾವು ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡಿರ್ತೀವಲ್ಲ, ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿರ್ತೀವಲ್ಲ, ಅದನ್ನ ನಾವು WATCH HOUR ಕಂಪ್ಲೀಟ್ ಮಾಡೋಕ್ಕೆ ನೋಡ್ಕೊತ ಹೋಗೋದು, ಓಕೆನಾ? ಸೆಕೆಂಡ್ ಸ್ಕ್ರೀನ್ ಇರುತ್ತಲ್ಲ, ಅಲ್ಲಿ ಬಂದುಬಿಟ್ಟು ನಾವು ಫೇಸ್ಬುಕ್ಕಲ್ಲಿ ಈಗ ಒನ್ ಅವರಿನ ವೀಡಿಯೋ ಮಾಡಿರ್ತೀವಲ್ಲ ಅದ್ರದ್ದು ಒಂದು ಲಿಂಕ್ನ ಶೇರ್ ಮಾಡಿ, ಓಕೆನಾ? ಆ ವಿಡಿಯೋ ಲಿಂಕ್ನ ಓಪನ್ ಮಾಡಿ, ಹಾಗೆ ಸೌಂಡನ್ನ ಮ್ಯೂಟ್ ಮಾಡಿ. ಹಾಗೆ ಮಾಡೋದ್ರಿಂದ ನಿಮಗೆ WATCH HOUR ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಓಕೆನಾ? ನೀವು ಡೈಲಿ ವ್ಲಾಗ್ಸ್ನ ಮಾಡ್ತಾಯಿದ್ರೆ ಅಥವಾ ಏನಾದರೂ ಇಂಟ್ರೆಸ್ಟಿಂಗ್ ಮ್ಯಾಟರ್ನ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಅದನ್ನು ಬಂದುಬಿಟ್ಟು ಲಾಸ್ಟಿಗೆ ಹಾಕಿ ವಿಡಿಯೋದಲ್ಲಿ, ಓಕೆನಾ? ಮೊದಲಿಗೆ ಹಾಕಿದರೆ ಏನು ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ನೋಡಿಬಿಟ್ಟು ಮಿನಿಮೈಸ್ ಮಾಡಿಬಿಡ್ತಾರೆ, ಇಲ್ಲ ನೆಕ್ಸ್ಟ್ ವಿಡಿಯೋಗೆ ಸ್ಕಿಪ್ ಮಾಡಿಬಿಡ್ತಾರೆ. ಅದೇ ನೀವು ಕೊನೆ ತನಕ ಹಾಕಿದ್ರಿ ಅಂದರೆ, ಕೊನೆ ವಿಡಿಯೋದಲ್ಲಿ ಹಾಕಿದ್ರಿ ಅಂದರೆ ಅವರು ನೋಡ್ತಾರೆ, ಪೂರ್ತಿ ವಿಡಿಯೋನ ನೋಡ್ತಾರೆ. ಸೊ ಹಾಗಾಗಿ ಅದರಿಂದ ಕೂಡ ನಿಮಗೆ ವಾಚ್ ಅವರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇವಾಗ ಇನ್ನೊಂದು ಟ್ರಿಕ್ ಏನಂತಂದರೆ, ನಿಮ್ಮ ಮನೇಲಿ ಒಂದು ಐದು ಮೊಬೈಲ್ ಇದೆ ಅಂತ ಅಂದ್ಕೊಳ್ಳಿ, ಓಕೆನಾ? ಐದು ಮೊಬೈಲಲ್ಲೂ ಕೂಡ ಸ್ಕ್ರೀನನ್ನು ಸ್ಪ್ಲಿಟ್ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡ್ಬೋದು ಅಂದರೆ, ನೀವು ಒಂದು ಮಾರ್ನಿಂಗ್ ಒಂದು ಫೈವ್ ಅವರ್ಸ್ ವೀಡಿಯೋ ನೋಡಿದ್ರಿ ಅಥವಾ ನೈಟ್ ಒಂದು ಫೈವ್ ಅವರ್ಸ್ ವೀಡಿಯೋ ನೋಡಿದ್ರಿ ಅಂದರೆ, ಇದರಿಂದನೂ ಕೂಡ ನೀವು ಆರಾಮಾಗಿ ಒಂದು ದಿನಕ್ಕೆ ಒಂದು ಐವತ್ತು ವಾಚ್ ಅವರ್ನ ಕೂಡ ನೀವು ಕಂಪ್ಲೀಟ್ ಮಾಡ್ಬೋದು. ಈ ಥರ ದಿನಕ್ಕೆ ನೀವು ಐವತ್ತು ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ರೆ ಅಂದರೆ ಆರಾಮಾಗಿ ಎರಡು ತಿಂಗಳಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ನ ಆರಾಮಾಗಿ ನೀವು ಕಂಪ್ಲೀಟ್ ಮಾಡ್ಬೋದು. ಇನ್ನು ಇನ್ನೊಂದು ಟಿಪ್ಸ್ ಏನಂತ ಅಂದರೆ, ನೀವು ತಮ್ನೇಲ್ ಕ್ರಿಯೇಟ್ ಮಾಡ್ತೀರಲ್ಲ, ಅದನ್ನ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಹಾಕ್ರಿ ಆಯಿತಾ. ಯಾಕೆ ಅಂತಂದರೆ ತಮ್ನೇಲ್ ನೋಡೇ ವಿಡಿಯೋ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಆ ಥರ ಇಂಟ್ರೆಸ್ಟಿಂಗ್ ಆಗಿರುವಂತಹ ತಮ್ನೇಲ್ನ ಕ್ರಿಯೇಟ್ ಮಾಡಿ, ಇದರಿಂದ ಕೂಡ ನಿಮ್ಮ ವಾಚ್ ಅವರ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಇವಿಷ್ಟು ಟಿಪ್ಸ್ಗಳು ಬಂದುಬಿಟ್ಟು ವಾಚ್ ಅವರ್ನ ಟೂ ಮಂತ್ಸ್ ಅಥವಾ ತ್ರೀ ಮಂತ್ಸಲ್ಲಿ ಹೇಗೆ ಇನ್ಕ್ರೀಸ್ ಮಾಡೋದು ಅಂತ ಹೇಳ್ಬಿಟ್ಟು, ಓಕೆನಾ? ಇದೇ ಟ್ರಿಪ್ಪನ್ನು ನಾನು ಯೂಸ್ ಮಾಡಿ ನನ್ನ ವಾಚ್ ಅವರ್ನ ನಾನು ಇನ್ಕ್ರೀಸ್ ಮಾಡ್ಕೊಂಡಿದ್ದೀನಿ. ಇವಿಷ್ಟು ಟಿಪ್ಸ್ ಬಂದುಬಿಟ್ಟು ಕಡಿಮೆ ಸಮಯದಲ್ಲಿ ನಾವು ವಾಚ್ ಅವರ್ನ ಹೇಗೆ ಗೇನ್ ಮಾಡೋದು ಅಂತೇಳಿ ಇವಿಷ್ಟು ನಾನು ಯೂಸ್ ಮಾಡಿ ನನ್ನ ವಾಚ್ ಅವರ್ನ ನಾನು ಇನ್ಕ್ರೀಸ್ ಮಾಡ್ಕೊಂಡಿದ್ದೆ. ನೀವು ಕೂಡ ಇದೇ ಟಿಪ್ಸನ್ನು ಯೂಸ್ ಮಾಡಿಕೊಂಡು ನಿಮ್ಮ ವಾಚ್ ಅವರ್ನ ಗೇನ್ ಮಾಡಿ, ಓಕೆನಾ? I hope ಇವತ್ತಿನ ಬ್ಲಾಗ್ ನಿಮಗೆಲ್ಲರೂ ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ಹೇಳಿರುವ ವಿಷಯ ನಿಮಗೆ ಇಂಟ್ರೆಸ್ಟಿಂಗ್ ಆಗಿದ್ರೆ, ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.